ಕಲಿಯುಗದಲ್ಲಿ ರಾಘವೇಂದ್ರ ಅನ್ನೋ ಹೆಸರಿಗಿರುವಷ್ಟು ಪವರು ಯಾವ ಗುರುಮಂತ್ರಕ್ಕೂ ಇಲ್ಲ. ಅವ್ರ ಹತ್ರ 700 ವರ್ಷಕ್ಕೆ ಬೇಕಾದ FD ಇದೆ. ಪ್ರಹ್ಲಾದ ತಪಸ್ ಮಾಡಿದ, ಯಾಗ ಮಾಡಿದ ಜಾಗ ಮಂತ್ರಾಲಯ. ಈ ಕಾರಣದಿಂದ ನೀನು ರಾಕ್ಷಸ ಕುಲದಲ್ಲಿ ಹುಟ್ಟು ಅಂತ ಶಾಪ ಕೊಡ್ತೀನಿ. ರಾಮಾವತಾರದ ಕಾಲದಲ್ಲಿ ವಿಭೀಷಣ ಆಗ್ತಾನೆ. ಪ್ರಹ್ಲಾದ ಅವತಾರದಲ್ಲಿ ಮಾಡಿದ್ದ ಪುಣ್ಯ ರಾಯರಿಗೆ ಮಂತ್ರಾಲಯ. ಎಲ್ಲಿ ನನ್ನ ಭಕ್ತರು ಹೃದಯದಿಂದ ಕರೀತಾರೋ ನಾನು ಅಲ್ಲೇ ವಾಸವಾಗಿರ್ತೀನಿ. ರಾಯರ ಪರಿವರ್ತನೆಗೆ ಎಷ್ಟೆಲ್ಲ ಪರೀಕ್ಷೆಗಳು ಬಂತು. ರಾಯರಿಗೆ ಬಂದ ಕಷ್ಟ ಕೊನೆಯ ಅವತಾರದಲ್ಲಿ ಯಾರಿಗೂ ಬರಲಿಲ್ಲ. ಒಂದು ತುತ್ತು ಅನ್ನಕ್ಕೆ ಗತಿ ಇಲ್ಲ ಆಯ್ತು, ವೀಣೆ ಮಾಡೋ ಪರಿಸ್ಥಿತಿ ಬಂತು. ಪಾಪವನ್ನೆಣಸ್ದೆ ಪಾಲನೆ ಮಾಡೋದು ಯಾರ್ಯಾರಿದ್ರೆ ಅದು ಮಂತ್ರಾಲಯದ ಗುರುಗಳು. 700 ವರ್ಷದ ತಪಸ್ಸು ರಾಯರದ್ದು. ರಾಯರೇ ಬರಬೇಕು ಅಂತಿಲ್ಲ, ರಾಯರ ಅಕ್ಷತೆ ಅಷ್ಟು ಕೆಲಸ ಮಾಡುತ್ತೆ. ಇದು ಸ್ವಂತ ಅನುಭವದಿಂದ ನಾನು ಹೇಳ್ತಾ ಇದ್ದೇನೆ. ಸೊ ಹಾಗಾಗಿ ಯಾರೆಲ್ಲ ಈಗ ಅವರ ಸ್ಮರಣೆ ಮಾಡ್ತೀರೋ, ಅವರ ಕತೆ ಕೇಳ್ತೀರೋ, ಅವರಿಗೆಲ್ಲ ರಾಯರ ಮೂಲ ಹುಟ್ಟನ್ನು ತಗೊಂಡ್ರೆ ಮಹಾವಿಷ್ಣುವಿನ ಬಲಗಿವಿಯಿಂದ ಹುಟ್ಟಿದವರು. ಅದಕ್ಕೆ ಅವರ ಹೆಸರು ಶಂಖಕರ್ಣ. ಅದರ ಹೆಸರೇನು ಅಂದ್ರೆ ವಿಷ್ಣುವಿನ ಕಿವಿ ಶಂಖಾಕಾರದಲ್ಲಿರುವುದಂತೆ. ಆ ಕರ್ಣದಿಂದ ಅವನು ಹುಟ್ಟಿದ್ದಕ್ಕೆ ಶಂಕುಕರ್ಣ ಅಂತ ರಾಯರ ಮೊದಲ ಹೆಸರು. ವಿಷ್ಣುವಿನ ಸೇವೆಗೋಸ್ಕರ ಅವರನ್ನು ನಿಯೋಜಿಸಲ್ಪಡ್ತಾರೆ. ಮತ್ತೆ ಮಹಾಲಕ್ಷ್ಮಿ ಒಂದಿಷ್ಟು ಕಾಲ ಸೇವೆ ಮಾಡಿದಾಗ ಶಂಕುಕರ್ಣನ ಆಗಿನ ಬ್ರಹ್ಮನ ಹತ್ರ, ಸರಸ್ವತಿ ಹತ್ರ ವೀಣಾವಿದ್ಯೆಗೆ, ಬ್ರಹ್ಮನ ಹತ್ರ ವೇದಾಧ್ಯಯನಕ್ಕೆ ಕಳಿಸ್ತಾರೆ. ಆಗಿನ ಬ್ರಹ್ಮ ಮೂಲರಾಮನ ಆರಾಧನೆ ಮಾಡ್ತಿರ್ತಾರೆ. ಎಷ್ಟೋ ಬ್ರಹ್ಮಾದಿಗಳಿದ್ದಾರೆ. ಒಂದು ಕಲ್ಪದಲ್ಲಿ ಸುಮಾರು ಬ್ರಹ್ಮ ಪದವಿಯನ್ನು ಹೋಗಿ ಆಗ ಎಟ್ ಪ್ರೆಸೆಂಟ್ ಇದ್ದ ಬ್ರಹ್ಮ ಮೂಲರಾಮ ಅಂದರೆ ಆತ್ಮಾರಾಮನ ಪೂಜೆ ಮಾಡ್ತಿರ್ತಾರೆ. ಆ ಬ್ರಹ್ಮ ಆರಾಧನೆ ಮಾಡಬೇಕಾದ್ರೆ ಮೂಲರಾಮ ಜೀವಂತ ದರ್ಶನ ಕೊಡ್ತಾ ಇರ್ತಾರೆ. ಶಂಕುಕರ್ಣ ಹೂಗಳನ್ನು ತಂದು ಬ್ರಹ್ಮನಿಗೆ ಪೂಜೆಗೆ ವ್ಯವಸ್ಥೆ ಮಾಡಿಡುವುದು ಅವನ ಕೆಲಸ. ಆ ದಿನ ರಾಮನನ್ನು ನೋಡ್ತಾ ಅಥವಾ ವಿಷ್ಣು ದರ್ಶನ ಮಾಡ್ತಾ ಅವನು ಅದನ್ನು ಮರೀತಾನೆ. ಆ ಸಣ್ಣ ಅಪಚಾರಕ್ಕೆ ಬ್ರಹ್ಮ, ನೀನು ಗುರುವಾಕ್ಯ ಅಂದರೆ ಗುರು ಆವಾಗ ಬ್ರಹ್ಮನೇ ಅವನಿಗೆ, ಗುರುವಾಕ್ಯವನ್ನು ಮೀರಿ ಪೂಜೆಗೆ ಏನು ವಿಘ್ನ ಉಂಟು ಮಾಡಿದಿ, ಆ ಕಾರಣಕ್ಕೆ ರಾಕ್ಷಸಿ ಪ್ರವೃತ್ತಿ, ಈ ಕಾರಣದಿಂದ ನೀನು ರಾಕ್ಷಸ ಕುಲದಲ್ಲಿ ಹುಟ್ಟು ಅಂತ ಶಾಪ ಕೊಡ್ತಾನೆ. ಆವಾಗ ಶಂಕುಕರ್ಣನಿಗೆ ತಲೆ ಬಿಸಿ ಆಗ್ತದೆ. ಆದರೆ ಮೂಲರಾಮ ರಾಯರಿಗೆ ದರ್ಶನ ಕೊಟ್ಟಾಗ, ಶಂಕುಕರ್ಣ ಇದ್ದಾಗ ಶಂಕುಕರ್ಣ ಅನ್ನೋ ಹೆಸರಿಂದ ರಾಮನ ವಾಯ್ಸ್ ಬರಲ್ಲ, ಪರಿಮಳಾಚಾರ್ಯ ಅಂತ ಕರೀತಾರೆ. ಅಂದ್ರೆ ಶಂಕುಕರ್ಣನಿಗೆ ಯಾಕೆ ಈ ಹೆಸರಿಂದ ನನ್ನನ್ನು ಯಾಕೆ ಕರೆದ್ರು? ಆಮೇಲೆ ರಾಯರ ಅವತಾರದಲ್ಲಿ ಅವರು ಪರಿಮಳ ಗ್ರಂಥವನ್ನು ಬರೀತಾರೆ. ಹಾಗಾಗಿ ಅಲ್ಲಿ ಪ್ರಸಾದಕ್ಕೆ ಪರಿಮಳ ಪ್ರಸಾದ ಅಂತಲೇ ಹೆಸರು, ಆ ಕೇಸರಿ ಪ್ರಸಾದ. ಅದಾದಮೇಲೆ ರಾಯರು ಕೆಳಗೆ ಬರ್ತಾರೆ ಕೃತದಲ್ಲಿ, ಪ್ರಹ್ಲಾದ ಆಗ್ತಾರೆ. ಆಮೇಲೆ ರಾಮಾವತಾರದ ಕಾಲದಲ್ಲಿ ವಿಭೀಷಣ ಆಗ್ತಾರೆ. ದ್ವಾಪರದಲ್ಲಿ ಕೃಷ್ಣನ ಪರಮ ಆಪ್ತರಾದ ರಾಜ ಆಗ್ತಾರೆ. ಅವಾಗ ಕೃಷ್ಣನಿಗೆ ಚಿನ್ನವನ್ನು ರೋಡಿಗೆಲ್ಲ ಹಾಕಿ ದಾರಿಯ ಸುತ್ತ ಚಿನ್ನದಿಂದ ಸ್ವಾಗತ ಮಾಡ್ತಾನೆ. ಅವಾಗ ರಾಯರಿಗೆ, ಆ ರಾಜನಿಗೆ ಕೃಷ್ಣ ಆಶೀರ್ವಾದ ಮಾಡ್ತಾನೆ, ಮುಂದೆ ನಿನಗೆ ಚಿನ್ನದ ಅರಮನೆ ಆಗಲಿ ಅಂತ. ಈಗ ರಾಯರ ಬೃಂದಾವನ ನೋಡಿದಾಗ ನಮಗೆ ಅದು ಜ್ಞಾಪಕ ಆಯಿತು. ಆಗ ಮಾಡಿದ ಫಲ ಈಗ ಹೇಗೆ ಫಲಿಸುತ್ತೆ? ಪ್ರಹ್ಲಾದ ಅವತಾರದಲ್ಲಿ ಮಾಡಿದ್ದ ಪುಣ್ಯ ರಾಯರಿಗೆ ಮಂತ್ರಾಲಯ ಆಯಿತು. ಯಾಕೆ ಪ್ರಹ್ಲಾದ ತಪಸ್ ಮಾಡಿದ್ದ, ಯಾಗ ಮಾಡಿದ್ದ ಜಾಗ ಮಂತ್ರಾಲಯ. ಕೃಷ್ಣಾವತಾರದಲ್ಲಿ ರಾಜ ಆದಾಗ ಚಿನ್ನದಿಂದ ಸೇವೆ ಮಾಡಿದ್ದಕ್ಕೆ ಇವತ್ತು ಚಿನ್ನದ ಇಡೀ ಬೃಂದಾವನವೇ ಚಿನ್ನದ ಲೇಪವನ್ನು ಧರಿಸಿದೆ. ರಾಮನ ಅವತಾರದಲ್ಲಿ ಮಾಡಿದ ಪುಣ್ಯಕ್ಕೆ ಇವತ್ತು ರಾಯರ ಹತ್ರ ಎಲ್ಲರೂ ರಾಘವೇಂದ್ರ, ರಾಘವ ಅಂದರೆ ರಾಮ, ರಾಮನನ್ನ ಹೃದಯದಲ್ಲಿ ಧರಿಸ್ತವನು, ಇಂದ್ರ ಅಂದರೆ ವಶದಲ್ಲಿಟ್ಟುಕೊಂಡವನು. ಹಾಗಾಗಿ ಆ ಹೆಸರು ರಾಘವ ಇಂದ್ರ. ಎಲ್ಲಿರ್ತಿ ಅಂತ ನಾರದ ಕೇಳಿದಾಗ ಭಗವಂತ ಹೇಳ್ತಾನಂತೆ, ಯದ್ಮಮ ಭಕ್ತ ಗಾಯಂತಿ ತತ್ರ ತಿಷ್ಠಂತಿ ನಾರದ. ಎಲ್ಲಿ ನನ್ನ ಭಕ್ತರು ಹೃದಯದಿಂದ ಕರೀತಾರೋ ನಾನು ಅಲ್ಲೇ ವಾಸವಾಗಿರ್ತೀನಿ. ನಾನು ವೈಕುಂಠ ವಾಸಿಯೂ ಅಲ್ಲ, ಜ್ಞಾನಿಗಳ ಸೊತ್ತು ಅಲ್ಲ, ಭಕ್ತರ ಸೊತ್ತು. ಹಾಗೆ ವ್ಯಾಸರಾಯರಾಗ್ತಾರೆ. ಒಂದು 700 ಹನುಮಂತನನ್ನು ಪ್ರತಿಷ್ಠೆ ಮಾಡ್ತಾರೆ. ನಮ್ಮ ಗಾಳಿ ಆಂಜನೇಯ, ಕೋರಮಂಗಲದ ಹನುಮಂತ, ಇದೆರಡು ಇಲ್ಲಿ ನಾನು ನೋಡಿದ್ದು. ಅದೆಲ್ಲ ವ್ಯಾಸರಾಯರ ಕಾಲದಲ್ಲಿ ರಾಯರು ಪ್ರತಿಷ್ಠೆ ಮಾಡಿ ವ್ಯಾಸರಾಯರಾಗಿದ್ದ. ವಿಜಯನಗರ ಸಾಮ್ರಾಜ್ಯದಲ್ಲಿ ಕೃಷ್ಣದೇವರಾಜ ಗುರುಗಳಾಗಿದ್ದವರು ರಾಯರ ಹಿಂದೆ. ಕೊನೆಗೆ ರಾಯರಾಗಿ ಕೊನೆಯ ಅವತಾರ ಎತ್ತಿ ಅವರು ದೇಹವನ್ನು ಅವರೆಲ್ಲಿ ಯಾಗ ಮಾಡಿರ್ತಾರೋ, ಯಾಕೆ ಮಾಂಚಾಲೆ ಸರಸ್ವತಿ ಅವಾಗ ವರ ಕೊಟ್ಟಿರ್ತಾಳೆ, ನೀನು ಕೆಳಗೆ ಹೋಗಿ ಎಲ್ಲಿ ತಪ್ಪಿದ್ರೂ ನಾನು ನಿನ್ನ ರಕ್ಷಣೆಗೆ ಯಾವಾಗಲೂ ಇರ್ತೀನಿ ಅಂತ, ಬ್ರಹ್ಮಲೋಕ ಬಿಟ್ಟು ಬರಬೇಕಾದ್ರೆ. ಆ ಸರಸ್ವತಿಯೇ ಮಾಂಚಾಲೆಯಾಗಿ ರಾಯರಿಗೆ ಕಾಯ್ತಾ ಇರ್ತಾಳೆ. ಇದಕ್ಕೆ ಮಂತ್ರಾಲಯ. ಯಾಕೆ ರಾಯರ ಪ್ರತಿ ದೇಹವು ಮೂಲರಾಮೋ ವಿಜಯತೆನೋ ಮಂತ್ರದಿಂದ ತುಂಬಿದೆ. ರಾಯರಿಗೆ ನಾವು ಇವತ್ತು ಯಾಕೆ ಬೆಲೆ ಕೊಡ್ತೀವಿ ಅಂದರೆ, ಒಬ್ಬ ಜೀವ ಎರಡು ಎಥಿಕ್ಸಿಂದ ಎಷ್ಟು ದೊಡ್ಡ ಮಟ್ಟಕ್ಕೆ ಹೋಗ್ಬೋದು ಅನ್ಲಿಕ್ಕೆ ರಾಯರ ಶ್ಲೋಕ ಸಾಕ್ಷಿ, ಸತ್ಯ ಧರ್ಮ ರತಾಯಚ. ಯಾರು ಜೀವನದಲ್ಲಿ ಸತ್ಯವನ್ನ ಧರ್ಮವನ್ನ ಉಸಿರಾಗಿಟ್ಕೊಂಡು ಎಂಥ ಸಿಚುವೇಶನಲ್ಲೂ, ರಾಯರಿಗೆ ಬಂದ ಕಷ್ಟ ಕೊನೆಯ ಅವತಾರದಲ್ಲಿ ಯಾರಿಗೂ ಬರಲಿಲ್ಲ. ತಾಳಿ ಮಾರೋ ಪರಿಸ್ಥಿತಿ ಆಯಿತು, ಹೆಂಡತಿ ಬಾವಿಗೆ ಹಾರಿದ್ದು, ಒಂದು ತನ್ನಕ್ಕೆ ಗತಿ ಇಲ್ಲ ಆಯಿತು, ವೀಣೆ ಮಾರೋ ಪರಿಸ್ಥಿತಿ ಬಂತು. ಅವತ್ತು ರಾಯರು ಧೃತಿಗೆಡ್ಲಿಲ್ಲ, ತನ್ನ ಭಕ್ತಿಯಿಂದ ಅಚಲವಾಗೇ ಇದ್ರು.
ಯಾಕೆ ರಾಯರ ಮೂವಿ ನೋಡಿದಾಗ ಬರೀ ನಾವು ರಾಯರ ಪವಾಡ ನೋಡಲ್ಲ, ರಾಯರ ಪರಿವರ್ತನೆಗೆ ಎಷ್ಟೆಲ್ಲ ಪರೀಕ್ಷೆಗಳು ಬಂತು. ಭಗವತ್ ಸಮರ್ಪಣೆ ಅಂದರೆ ರಾಯರು. ಯಾಕೆ ಈ ಜಗತ್ತಲ್ಲಿ ಎರಡೇ ಭಕ್ತರು, ಒಂದು ರಾಘವೇಂದ್ರರು, ಒಂದು ಪ್ರಹ್ಲಾದ, ಇನ್ನೊಂದು ಹನುಮಂತ. ಪ್ರಹ್ಲಾದನೇ ರಾಯರು. ಹಾಗಾಗಿ ಎರಡು ಭಕ್ತರನ್ನು ಭಗವಂತ ಹೇಳ್ತಾನೆ. ಭಕ್ತಿಗೆ ಇನ್ನೊಂದು ಹೆಸರು ಪ್ರಹ್ಲಾದ, ಇನ್ನೊಂದು ಹನುಮಂತ ಅಂತ. ಒಬ್ಬ ಬಗೆದು ತೋರಿಸ್ತಾ, ಒಬ್ಬ ಒಳಗೆ ಇಟ್ಕೊಂಡ. ರಾಯರ ದೇಹವೇ ಬೃಂದಾವನ, ವಿಷ್ಣು ನೆಲೆಸಿರೋ ಬೃಂದಾವನ. ಅವರು 4 ಅವತಾರದ ಸಂಕೇತಕ್ಕೆ ಈ ಬೃಂದಾವನದ 4 ಸೈಡಲ್ಲಿ ನೀವು ನೋಡಬೇಕು. ಒಂದು ಕಡೆ ನರಸಿಂಹ ಇದ್ದಾನೆ, ಒಂದು ಕಡೆ ಕೃಷ್ಣ ಇದ್ದಾನೆ, ಒಂದು ಕಡೆ ಹಯಗ್ರೀವ ಇದ್ದಾನೆ, ಒಂದು ಕಡೆ ಮೂಲರಾಮ ಇದ್ದಾನೆ. ಯಾಕೆ ರಾಯರು ಆ 4 ಅವತಾರಗಳನ್ನು ಅವರು ಬಂದಾಗ ಪೂಜೆ ಮಾಡಿದ್ರು. ಭಗವಂತನ 4 ರೂಪವು ನೀವು ನೋಡ್ಬೋದು. ಕೊನೆಗೆ ಮೋಕ್ಷ ಸಾಧನೆಗೆ ಅಂತ ಹೇಳಿ ಹಿಂದೆ ಮೇಲೆ ಪೂಜೆ ಮಾಡಿದ ಮೂಲರಾಮನು ಅಲ್ಲುಂಟು. ಅದರ ಮಧ್ಯೆ ಸಾಲಿಗ್ರಾಮಗಳಿದೆ, 1008 ಸಾಲಿಗ್ರಾಮ, ವಿಷ್ಣುವಿನ ಸಂಕೇತ ಸಾಲಿಗ್ರಾಮ ಅಂದರೆ. 700 ವರ್ಷದ ತಪಸ್ಸು ರಾಯರದ್ದು. ಹಾಗಾಗಿ ಆ ರಾಯರ ಬೃಂದಾವನ ಅಥವಾ ಕಲಿಯುಗದಲ್ಲಿ ಆ ರಾಘವೇಂದ್ರ ಅನ್ನೋ ಹೆಸರಿಗಿರುವಷ್ಟು ಪವರು ಯಾವ ಗುರುಮಂತ್ರಕ್ಕೂ ಇಲ್ಲ. ಮತ್ತು ರಾಯರು ಎಲ್ಲ ಗುರುಗಳಾಗೆ ಪರೀಕ್ಷೆ ಮಾಡಿ ವರ ಕೊಡಲ್ಲ. ಯಾರು ಕೂಗಿದ್ರೂ ಓಡಿ ಬರ್ತಾರೆ. ಪಾಪವನ್ನೆಣಸ್ದೆ ಪಾಲನೆ ಮಾಡೋದು ಯಾರ್ಯಾರಿದ್ರೆ ಅದು ಮಂತ್ರಾಲಯದ ಗುರುಗಳು. ಹಾಗಾಗಿ ಯಾರೆಲ್ಲ ಕಷ್ಟ ಅಂಥೇಳಿ ಆ ಬಾಗಿಲಿಗೆ ಹೋಗಿ ಬಿದ್ದಿದ್ದಾರೋ, ನೀವೇನು ತಂದ್ರಿ ಏನು ಬಿಟ್ರಿ ರಾಯರು ನೋಡಿಲ್ಲ, ಅವ್ರು ಕೊಟ್ಟಿದ್ದೇ ಜಾಸ್ತಿ. ಹಾಗಾಗಿ ಆ ರಾಘವೇಂದ್ರ ಅನ್ನೋ ಜಪವನ್ನೆಲ್ಲರೂ ಅಭ್ಯಾಸ ಮಾಡಲಿ. ಅವ್ರ ಹತ್ರ 700 ವರ್ಷಕ್ಕೆ ಬೇಕಾದ FD ಇದೆ. ಅದರಲ್ಲಿ 370 360 ಖಾಲಿಯಾಗಿರ್ಬೋದು. 375ನೇ ಆರಾಧನೆಯ ಮೊನ್ನೆ 375ನೇ ಆರಾಧನೆ ಮೈನಸ್ 700ಲ್ಲ ಅಷ್ಟು ಮೈನಸ್ ಮಾಡಿದರೆ FD ಉಂಟು ಅವ್ರ ಹತ್ರ. ತಪಸ್ಸಿನ FD ಇದೆ, ಪುಣ್ಯದ FD ಇದೆ, ಎಥಿಕ್ಸಿನ FD ಇದೆ. ಅದನ್ನೇ ಮಂತ್ರಾಕ್ಷತೆ ಅನ್ನೋದು. ಅಕ್ಷತೆ ಅಂದರೆ ಕ್ಷಯ ಆಗದೇ ಇರೋದು, ಮಂತ್ರ ಅಂದರೆ ತಪಸ್ಸಿಂದ ಕೂಡಿದ ಅಕ್ಷತೆ. ರಾಯರೇ ಬರಬೇಕು ಅಂತಿಲ್ಲ, ರಾಯರ ಅಕ್ಷತೆ ಅಷ್ಟು ಕೆಲಸ ಮಾಡುತ್ತೆ. ಇದು ಸ್ವಂತ ಅನುಭವದಿಂದ ನಾನು ಹೇಳ್ತಾ ಇರೋದು. ಸೊ ಹಾಗಾಗಿ ಯಾರೆಲ್ಲ ಈಗ ಅವರ ಸ್ಮರಣೆ ಮಾಡ್ತೀರೋ, ಅವರ ಕತೆ ಕೇಳ್ತೀರೋ, ಅವರ ಶ್ರವಣ ಮಾಡ್ತೀರೋ, ಅವರಿಗೆಲ್ಲ FDಯಿಂದ ಸ್ವಲ್ಪ ಸ್ವಲ್ಪ ರಾಯರು ಸಾಲ ಕೊಡ್ತಿರ್ತಾರೆ. ಹಾಗಾಗಿ ತಂದೆ ಸೊತ್ತು ಮಕ್ಕಳಿಗೆ ಹೇಗೋ, ಗುರುವಿನ ಸೊತ್ತು ಶಿಷ್ಯರಿಗೆ. ಹಾಗಾಗಿ ಅಂಥ ರಾಯರನ್ನು ಇವತ್ತು ಫಿಡಿಲಿಟೀಸಲ್ಲಿ ನಮ್ಮ ರವಿ ಜೀವಂತವಾಗಿ ಬರೆದಿದ್ದಾರೆ. ಇದು ಫೋಟೋ ನಾನು ನೋಡಿದಾಗಲೇ ಹೇಳಿದೆ, ಅದರಲ್ಲಿ ಜೀವಕಳೆ ಇದೆ. ಯಾವಾಗ ಕಲಾವಿದ ಅದ್ವೈತ ಭಾವದಲ್ಲಿ ತಾನೇ ಅದಾಗ್ತಾನೋ ಅವನ ಕಲೆಯಲ್ಲಿ ಅದು ಬಿಂಬಿಸುತ್ತಂತೆ.